ಒಂದೇ ಜೈ ಶ್ರೀರಾಮ್. ಧಿಕ್ಕಾರ, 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 ಧಿಕ್ಕಾರ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. We want justice. We want justice. We want justice. We want justice. Hindu ವಿರೋಧಿ ಕಾಂಗ್ರೆಸ್ ಸರ್ಕಾರ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. We want justice. We want ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, We want We want We want We want
justice. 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 justice.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹಿಂದೂ ಯುವಕನ ಬರ್ಬರ ಕಗ್ಗೊಲೆಯನ್ನು ಖಂಡಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಮಹಾನಗರ ಜಿಲ್ಲೆ ನಾವೆಲ್ಲ ರೋಡಿಗೆ ಬಂದಿದ್ದೇವೆ.
जिहादी वृत्ती असं मला वाटतं.
ಕಳೆದ ಹಲವಾರು ದಿನಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಅತ್ಯಾಚಾರಗಳು ಮತ್ತು ಈ ರೀತಿಯಾಗಿ ಹಿಂದೂಗಳ ಕೊಗ್ಗಲೆಯನ್ನು ಮಾಡ್ತಾ ಇರ್ತಕ್ಕಂತ ಈ ಒಂದು ವ್ಯವಸ್ಥಿತ ಪಿತೂರಿಯನ್ನ ರಾಜ್ಯ ಸರ್ಕಾರ ನಡೆಸ್ಕೊಂಡು ಬಂದಿದೆ.
कारण अशी हिंदू कार्यकर्त्यांवरती अत्याचार होत आहेत, त्यांचं murder होत आहे, याला सर्वस्वी जबाबदार मला तर कर्नाटक सरकार कर्नाटकात सरकार म्हणजे काँग्रेस सत्तेवरती आल्यानंतर एवढ्या हत्या वाढत आहेत.
ಯಾರು ಕಗ್ಗೊಲೆಗಳನ್ನು ಮಾಡ್ತಾ ಇದ್ದಾರೆ, ಯಾರಿಗೆ ಅವರು ಬೆಂಬಲವಾಗಿ ನಿಲ್ಬೇಕಾಗಿತ್ತು ಸರ್ಕಾರ, ಅವರಿಗೆ ಬೆಂಬಲವಾಗಿ ನಿಲ್ಲದೇನೆ ಈ ಮರ್ಡರರ್ಗಳಿಗೆ ಸಪೋರ್ಟ್ ಅನ್ನು ತೋರಿಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ರಾಜ್ಯದಲ್ಲಿ.
तर मला असं वाटतंय की सिद्धरामय्यांना थोडं तरी जर काहीतरी लाज लज्जा असेल तर त्यांनी तत्काळ राजीनामा द्यावा आणि का होत आहे ह्याचं थोडंसं आत्मपरीक्षण करावं की असं का होत आहे.
ಆದ್ರಿಂದ ಯಾವಾಗ ಯಾವಾಗ siddharamaiyya ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅವರು ಅವಾಗ ಹಿಂದೂಗಳ ಕಗ್ಗೊಲೆಗೆ ಕಾರಣೀಭೂತರಾಗಿದ್ದಾರೆ.
एवढंच सांगू शकते की तत्काळ त्यांनी राजीनामा द्यावा आणि हे असे जे प्रकरण होत आहेत त्यांना एक कडक इशारा आहे की जेणेकरून तुम्ही तुमच्या घराला इथे आत्ताच थांबा आणि तुमच्यानंतर एवढा आम्ही तीव्र आंदोलन करणार आहोत की तुम्हाला तुमच्या घरातून बाहेर पडणं मुश्किल होईल.
ನಾನು ನೇರವಾಗಿ ಇವತ್ತು ಆರೋಪವನ್ನು ಮಾಡ್ತಾ ಇದ್ದೇನೆ. ಕಳೆದ ಬಾರಿ ತಾವು ಅಧಿಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಮೂವತ್ತಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತಗಳ ಹತ್ಯೆ ಆಗಿತ್ತು. ಈಗಲೂ ಕೂಡ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ. ನಾನು ಈ ರಾಜ್ಯದ ಗೃಹ ಮಂತ್ರಿಗಳು ನೋಡಿದಾಗ ಅಯ್ಯೋ ಅನಿಸ್ತಾ ಇದೆ. ಅವರು ಯಾವ್ದು ಏನನ್ನೂ ಮಾಡದಿರುವಂತ ಅಸಹಾಯಕ ಪರಿಸ್ಥಿತಿ ಇವತ್ತು ರಾಜ್ಯದ ಕಾನೂನು ಗೃಹ ಮಂತ್ರಿಗಳಿದ್ದಾರೆ.
एवढं मात्र मी एक इशारा देते की आत्ताच सगळ्यांनी सावधान व्हा, हे जे जिहादी प्रकरण आहे ना थांबवा आणि आपल्या आपल्या घरात गपचूप शांत बसण्याचा इशारा मी देते.
ರಾಜ್ಯದ ಮುಖ್ಯಮಂತ್ರಿಗಳೇ ಪೊಲೀಸ್ ಅಧಿಕಾರಿಗಳ ಮೇಲೆ ಕೈ ಮಾಡುವ ಹಂತಕ್ಕೆ ಹೋಗಿರ್ತಕ್ಕಂಥ ಸಂದರ್ಭಗಳನ್ನು ಮೊನ್ನೆ ಬೆಳಗಾವಿಯಲ್ಲಿ ನಾವೆಲ್ಲ ನೋಡಿದ್ದೇವೆ. ಈ ರೀತಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಈ ರಾಜ್ಯದಲ್ಲಿ ಒಂದು ಆ ರಕ್ಷಣೆ ಇಲ್ದಿರ್ತಕ್ಕಂಥ ಸಂದರ್ಭದಲ್ಲಿ ಅಮಾಯಕ ಜನರ ರಕ್ಷಣೆಗೋಸ್ಕರ ನಾವಿವತ್ತು ಸರ್ಕಾರದ ಈ ಒಂದು ದುರ್ನೀತಿಯನ್ನು ಖಂಡಿಸಿ ಬೀದಿಗಿಳಿತಾ ಇದ್ದೇವೆ.
नाही आम्ही जर रस्त्यावर उतरलो तर मग आम्हाला थांबवणं फार मुश्किल होणार आहे.
ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯಾದ್ಯಂತ ಬೀದಿಗಿದ ಮಂಗಳೂರಿನ ಯುವಕನ ಹತ್ಯೆಯನ್ನು ಖಂಡಿಸಿ ಇದನ್ನು ಎನ್ ಐ ಎಗೆ ತನಿಖೆಗೆ ಒಪ್ಪಿಸಬೇಕು. ಈ ರಾಜ್ಯದಲ್ಲಿ ಈ ಸರ್ಕಾರ ಸತ್ತು ಹೋಗಿದೆ. ಇವತ್ತು ಈ ಸರ್ಕಾರಕ್ಕೆ ಒಂದು ಕ್ಷಣವೂ ಕೂಡ ಅಧಿಕಾರದಲ್ಲಿ ನೈತಿಕತೆಯನ್ನು ಕಳ್ಕೊಂಡಿರ್ತಕ್ಕಂಥ siddharamaiyya ಸರ್ಕಾರ, ನೀವು ಏನ್ ಮಾಡ್ತಾ ಇದ್ರೆ ಮಾನ್ಯ siddharamaiyya ನಾನು ಕೇಳ್ತಾ ಇದ್ದೇನೆ. ಈ ರಾಜ್ಯದಲ್ಲಿ ಈ ರೀತಿಯಾಗಿ ಅವ್ಯಾಹತವಾಗಿ ಕೊಲೆಗಳು ನಡೀತಾ ಇದಾವೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಇಂಥ ಸಂದರ್ಭದಲ್ಲಿ ನೀವು ಅತ್ಯಂತ ಆ ನಿರುತ್ಸಾಹಿಗಳಾಗಿ, ಅತ್ಯಂತ ನಿರ್ ನಿರ್ಲಜ್ಜಿತರಾಗಿ ರಾಜ್ಯದ ಜನತೆ ಮುಂದೆ ಹೋಗಿ ನಿಲ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಆಗಬೇಕು. ಈ ಕೂಡಲೇ ಇದೆಲ್ಲ ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಹತ್ಯೆಗಳು ನಿಲ್ಬೇಕು. ಯಾರು ಈ ಕೃತ್ಯಗಳನ್ನ ಖಂಡಿಸಿದ್ರೆ ಅವ್ರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ಳೋದಕ್ಕೆ ಮಾನ್ಯ siddharamaiyya ನೀವು ಮುಂದಾಗಬೇಕು. ಭಾರತೀಯ ಜನತಾ ಪಾರ್ಟಿ ಎಲ್ಲಿವರೆಗೆ ನಮ್ಮ ಕಾರ್ಯಕರ್ತರಿಗೆ ನ್ಯಾಯ ಸಿಗುದಿಲ್ಲ, ಎಲ್ಲಿವರೆಗೆ ಹಿಂದೂ ಕಾರ್ಯಕರ್ತರಿಗೆ ನ್ಯಾಯ ಸಿಗುದಿಲ್ಲ, ನಮ್ಮ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ರಮೇಶ್ ದೇಶಪಾಂಡೆ.